ನಿಸ್ವಾರ್ಥ ಸೇವೆಯೇ ಸಮಾಜದ ಯಶಸ್ಸು ಎನ್ನುತ್ತಾ ಸಮಾಜ ಸೇವೆಯನ್ನ ಮಾಡುತ್ತಾ ನೊಂದವರ ಮುಖದಲ್ಲಿ ನಗುವನ್ನ ಮೂಡಿಸುತ್ತಿರುವ ಮೈ ಸ್ಮೈಲ್ ಟ್ರಸ್ಟ್.
ದಾನಿಗಳ ಪ್ರೋತ್ಸಾಹದಿಂದ ನಿಸ್ವಾರ್ಥ ಸೇವೆಯೇ ಸಮಾಜದ ಯಶಸ್ಸು ಎನ್ನುತ್ತಾ ನೊಂದವರ ಮುಖದಲ್ಲಿ ನಗು ಅರಳಿಸುತ್ತಿರುವ ಮಾಂತ್ರಿಕ ಎಂದರೆ ಅತಿಶಯೋಕ್ತಿಯಲ್ಲ. ಅನ್ನ ಸಮರ್ಪಣಾ ಕಾರ್ಯಕ್ರಮದ ಮುಖೇನ ಹಸಿದವರಿಗೆ ಬಿಸಿಯೂಟವನ್ನ ತಾವೇ ಕಾಳಜಿಯಿಂದ ತಯಾರಿಸಿ ಉಣಬಡಿಸುತ್ತಾರೆ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ದೊಡ್ಡ ಅಭಿಮಾನಿಯಾದ ರಘು ಅವರು ಅವರ ನಡೆದ ಹಾದಿಯಲ್ಲಿ ನಡೆಯುತ್ತಾ ಇತರರಿಗೆ ಸ್ಫೂರ್ತಿಯಾಗಿದ್ದಾರೆ.
ಬಡ ರೋಗಿಗಳಿಗೆ ಉಚಿತ ಔಷಧಿ ವಿತರಣೆ ಮಾಡುವ ಮೂಲಕ ಬಡವರ ಪಾಲಿಗೆ ಬೆಳಕಾಗುವ ಈ ಟ್ರಸ್ಟ್ ಮಾಡ್ತಿರೋ ಸೇವೆಗಳ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟಿದೆ. ಹಾಗಾದ್ರೆ ಈ ಟ್ರಸ್ಟ್ ಮಾಡಿರೋ ಸಾಧನೆ ಆದ್ರೂ ಏನು, ಏನೆಲ್ಲ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದಾರೆ, ಇದರ ಬಗ್ಗೆ ಒಂದು ಪುಟ್ಟ ಸ್ಟೋರಿ ಇದೆ, ನೋಡೋಣ.
ಎಷ್ಟೊಂದು ಜನಕ್ಕೆ ನೀವು ಉಚಿತವಾಗಿ ಔಷಧಿ ಕೊಡಿಸ್ತಾ ಇದ್ದೀರಿ, ತುಂಬ ಖುಷಿ ಇದೆ. ಪ್ರತಿ ತಿಂಗಳು 10ನೇ ತಾರೀಕು 11ನೇ ತಾರೀಕು ಬಂದು ಇಲ್ಲಿ ಮೆಡಿಸಿನ್ಸ್ಗಳನ್ನ ಇವರು ಫ್ರೀಯಾಗಿ ಕೊಡಿಸ್ತಾರೆ.
ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯ ಇಲ್ಲಾಂದರೆ ಯಾರು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಆ ಒಂದು ಮನಸ್ಸಲ್ಲಿ ಇಟ್ಕೊಂಡು ಏನಾದರೂ ಮಾಡಬೇಕು ಜನಗಳಿಗೆ ಅನ್ನೋ ಒಂದು ಅವತ್ತಿಂದ ನಾನು ಮೈಂಡಲ್ಲಿ ಇಟ್ಕೊಂಡು 2015ರಲ್ಲಿ ಸಂಜೀವಮ್ಮ ಅಂತ ಅಜ್ಜಿ ಬರ್ತಾರೆ.
ಸಂಜೀವಮ್ಮ
ಅಲ್ಲಿ ಬಂದಾಗ ನಿಮ್ಗೆ ಏನು ಬೇಕು ಅಂತ, ನಮಗೆ ಮೆಡಿಸಿನ್ಸ್ ಬೇಕು, ನಂಗೆ ದುಡ್ಡೇನು ಬೇಡ ಅಂತಾರೆ. ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು ಮೃತ್ಯುಂಜಯ ಕಾರ್ಯಕ್ರಮ.
ಸತತ 4 ವರ್ಷಗಳಿಂದಲೂ ಮೃತ್ಯುಂಜಯ ಕಾರ್ಯಕ್ರಮದ ಮುಖಾಂತರ ಬಡ ರೋಗಿಗಳಿಗೆ ಉಚಿತವಾಗಿ ಔಷಧಿಯನ್ನ ಕೊಡಲಾಗುತ್ತಿದೆ. ಮೃತ್ಯುಂಜಯ ಕಾರ್ಯಕ್ರಮಕ್ಕೆ 1 ವರ್ಷದಿಂದ ಕೈ ಜೋಡಿಸುತ್ತಿರುವವರು ಜ್ಯೋತಿ ಮೇಡಂ ಮತ್ತು ಡಾಕ್ಟರ್ ರಾಮ್ ಲೋಹಿತ್ ಹಾಗೂ ಶಂಕರಿ ಮೇಡಂ. ಇನ್ನು ಹಲವು ದಾನಿಗಳು ತಮ್ಮ ಕೈಲಾದ ಮಟ್ಟಿಗೆ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿಕೊಂಡು ಬರ್ತಿದ್ದಾರೆ.
ನಾವಿಲ್ಲಿ 3 ವರ್ಷದಿಂದ ರಘು ಸರ್ ಹತ್ರ ನಾವು ಮಾತ್ರೆ ತೊಗೋತಾ ಇದೀವಿ ಸರ್.
ನಮಸ್ಕಾರ. ನಮ್ಮಂಥವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ, ದೇವ್ರು ಚೆನ್ನಾಗಿಟ್ಟಿರಲಿ ನಿಮ್ಗಳನ್ನೆಲ್ಲ.
ಒಂದು ನಿಮಿಷ.
ರಘು ಸರಿಂದ ನಮಗೆ ಏನೋ ಒಂದು ಹೆಲ್ಪ್ ಸಿಗ್ತಾ ಇದೆ. ನಾವು ಒಂದು ನಮಗೆ ಅಂತ ಒಬ್ಬರು ದೇವರು ತೋರಿಸಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು.
ಹೋಗೋದು, ಆ ರಾಜಕಾರಣಿ ಬಂದು ಅಥವಾ MLA ಆ MP ಅವ್ರನ್ನ ಭೇಟಿ ಆಗೋಣ, ಅವರೊಂದಿಷ್ಟು ಸಹಾಯ ಮಾಡ್ತಾರಂತೆ ಕಾಯ್ತಾ ಕೂರೋದನ್ನ ನಾವು ನೋಡ್ತಾ ಇರ್ತೀವಿ.
ಹೌದು
ತಮ್ಮ ಸೇವೆಯಲ್ಲೂ ಆ ರೀತಿ ಏನಾದರೂ ಇದೆಯಾ? ತಮ್ಮ ಟ್ರಸ್ಟ್ ವತಿಯಿಂದ ನೀವು ಹೋಗೋದು, ಅವ್ರಿಂದ ತೆಗೆದುಕೊಳ್ಳೋದೇನಾದರೂ ಇದೆಯಾ?
ಸರ್, ನಾನು ತುಂಬ ಇಷ್ಟಪಟ್ಟು ಹೋಗೋದು ಅಂದರೆ ನಮ್ಮ ಯಲಹಂಕದ ವಿಶ್ವನಾಥ್
ಹ್ಮ್
ನಮ್ಮ MLA ಅವರು. ಯಾಕಂದರೆ ಅವರು ನಾವು ದುಡ್ಡು ಕಾಸು ಯಾವತ್ತೂ ಹೋಗಲ್ಲ.
ಹ್ಮ್
ಈ ಥರ ಜನಸೇವೆ ಮಾಡಿದಾಗ ಅವ್ರಿಗೇನಾದರೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಹೋಗ್ತೀವಿ ಹೊರತು ಅವ್ರು ಅದೇ ಥರ ಕೆಲಸನೂ ಮಾಡ್ತಾರೆ.
ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ 21 ದಿನ ಲಾಕ್ಡೌನ್ ಆಯಿತು. ಆ ಸಂದರ್ಭದಲ್ಲಿ ಮೆಡಿಸನ್ಗಳದ್ದು ಭಾಳ ಡಿಮ್ಯಾಂಡ್ ಇತ್ತು. ಆ ಕೆಲವು ಕಡೆ ನಾವು ಕೂಡ ಸಂಗ್ರಹ ಮಾಡಿದ್ವಿ. ರಘು ಅವರು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಕೂಡ ಔಷಧಿಗಳನ್ನು ಸಂಗ್ರಹ ಮಾಡಿ ಯಾರು ಪೀಡಿತರಾಗಿದ್ರು ಅವ್ರ ಮನೆ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಒಂದು ಸಲ ನಿಮ್ಮ ಒಳ್ಳೆ ಕೆಲಸಕ್ಕೆ ಯಾವತ್ತೂ ಜೊತೆ ನಾವು ಕೂಡ ನಿಮ್ಮ ಜೊತೆಲಿದ್ದೀವಿ, ನಮ್ಮ ಇಡೀ ನಮ್ಮ ಕಾರ್ಯಕರ್ತರು ನಿಮ್ಮ ಒಳ್ಳೆ ಕೆಲಸಕ್ಕೆ ಯಾವತ್ತೂ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಈ ಕಾರ್ಯಕ್ರಮವನ್ನ 2023ರಲ್ಲಿ 4ನೇ ವರ್ಷದ ಅದ್ಧೂರಿ ಕಾರ್ಯಕ್ರಮವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಶಾ ಕಿರಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಮೊದಲ ಬಾರಿಗೆ ರಾಮಕೃಷ್ಣ ಶಾಲೆಯ 250 ಮಕ್ಕಳಿಗೆ ಪುಸ್ತಕವನ್ನ ನೀಡಿ ಚಾಲನೆಯನ್ನ ನೀಡಲಾಯಿತು. 250 ಮಕ್ಕಳಿಗೆ ಪುಸ್ತಕವನ್ನ ದಾನವಾಗಿ ನೀಡಿದ ಜ್ಯೋತಿ ಮೇಡಂ ರವರಿಗೆ ಧನ್ಯವಾದಗಳು. ಯಲಹಂಕ ಶಾಸಕರು ಶ್ರೀ ಎಸ್ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ನಡೆಯಿತು.
ಯಲಹಂಕದ ಮಾರುತಿ ನಗರದಲ್ಲಿ ಬಾಡಿಗೆಗೆ ಒಂದು ಮನೆಯನ್ನ ತೆಗೆದುಕೊಂಡು ಅಲ್ಲಿ ಕೆಲವು ಮಕ್ಕಳಿಗೆ ತ್ರಿವಿಧ ದಾಸೋಹ ಅಂದರೆ ಊಟ, ವಸತಿ ಹಾಗೂ ವಿದ್ಯಾಭ್ಯಾಸವನ್ನ ಕೆಲ ವರ್ಷಗಳ ಕಾಲ ತಮ್ಮ ಸ್ವಂತ ದುಡಿಮೆಯಿಂದ ನಡೆಸಿಕೊಂಡು ಬಂದರು. ನಂತರ ಇವರ ನಿಸ್ವಾರ್ಥ ಸೇವೆಯನ್ನ ನೋಡಿ ಅನೇಕ ಜನ ಸ್ವಯಂ ಪ್ರೇರಿತರಾಗಿ ಸಹಾಯ ಹಸ್ತ ಚಾಚಿ ಇನ್ನೂ ಹೆಚ್ಚು ಕೆಲಸ ಮಾಡಲು ಜೊತೆಯಾದರು. 2019ರಲ್ಲಿ ಹೃದಯ ಸ್ಪಂದನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇ ಬಡ ಮಕ್ಕಳಿಗೆ ಉಚಿತವಾಗಿ ಹೃದಯ ಶಸ್ತ್ರಚಿಕಿತ್ಸೆಯನ್ನ ಮಾಡುವುದು. ಈ ಹೃದಯ ಸ್ಪಂದನ ಕಾರ್ಯಕ್ರಮದ ಅಡಿಯಲ್ಲಿ ಅಮೂಲ್ಯ ಎನ್ನುವ ಬಡ ಹುಡುಗಿಗೆ ಜಯದೇವ ಆಸ್ಪತ್ರೆಯಲ್ಲಿ ಜನವರಿ 18, 2019ರಂದು ಹೃದಯ ಶಸ್ತ್ರಚಿಕಿತ್ಸೆಯನ್ನ ಮೈ ಸ್ಮೈಲ್ ಟ್ರಸ್ಟ್ ಮಾಡಿಸಿದ್ರು. ಇದಕ್ಕೆ ಯಲಹಂಕ ಪದ್ಮಾವತಿ ಅಮರ್ನಾಥ್ ಹಾಗೂ ಅನೇಕ ಗಣ್ಯರು ಸಾಥ್ ನೀಡಿದ್ರು. 2020ರಲ್ಲಿ ಕೊರೋನಾದಿಂದ 42 ದಿನ ಲಾಕ್ಡೌನ್ ಆಗಿತ್ತು. ಅಂತಹ ಸ್ಥಿತಿಯಲ್ಲಿ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸುವ ಮೂಲಕ ಅನ್ನ ಸಮರ್ಪಣಾ ಕಾರ್ಯಕ್ರಮ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನ ಜ್ಯೋತಿರವರ ತಂಡದವರು ಹಾಗೂ ಮುರಳೀರವರ ತಂಡದವರು ಈ ಕಾರ್ಯಕ್ರಮಕ್ಕೆ 42 ದಿನಗಳ ಕಾಲ ಸಹಾಯವನ್ನ ಮಾಡಿದ್ರು. ಶ್ರೀಯುತ ಮುರಳಿ ಅವರು ಈ ದಿನ ನಮ್ಮೊಂದಿಗಿಲ್ಲ. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರ ಆತ್ಮಕ್ಕೆ ಶಾಂತಿ ಕೋರಿ ಈ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ಅವರಿಗೆ ಅರ್ಪಿಸುತ್ತೇವೆ.
2021ರಲ್ಲಿ ಯಾದಗಿರಿಯ ಶಿವನೂರು ಗ್ರಾಮದಲ್ಲಿ ಪ್ರವಾಹದಿಂದ ಮನೆ ಕಳೆದುಕೊಂಡವರಿಗೆ ನಮ್ಮ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ತಿಂಗಳಿಗಾಗುವಷ್ಟು ದಿನಸಿ ವಸ್ತುಗಳನ್ನು ದಾನಿಗಳ ಸಹಾಯದಿಂದ ವಿತರಿಸಲಾಯಿತು. ನಿವೃತ್ತ ಎಸ್ಪಿ ಬಲಭದ್ರ ಜಗದೀಶ್ ರವರ ಮೂಲಕ ಯಾದಗಿರಿಗೆ ದಿನಸಿ ವಸ್ತುಗಳನ್ನು ತಲುಪಿಸಲಾಯಿತು.
ಶವ ಸಂಸ್ಕಾರ ಮಾಡಬೇಕು ಅಂದ್ರೆ ನೋಡಿದ್ವಿ ನಾವು, ಸಾವಿರಾರು ಜನ ಮನೆಯವರು ಸ್ವಂತ ಕುಟುಂಬದವ್ರು ಸತ್ತಾಗ ಕೂಡ ಹತ್ರಕ್ಕೂ ಬರಲಿಲ್ಲ ಅವರು. ಅಂತ ಸಂದರ್ಭದಲ್ಲಿ ಇವ್ರದೊಂದು ಟೀಮು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರು ಅನಾಥ ಶವಗಳಿತ್ತು ಅವರಿಗೆ ಸಂಸ್ಕಾರವನ್ನು ಮಾಡಿ ಅದನ್ನ ಚಿತಾಗಾರಕ್ಕೆ ಕಳಿಸಿ ಅದನ್ನ ಪೂರ್ತಿ ಆಗುವವರೆಗೂ ಕೂಡ ನೋಡ್ಕೊಳ್ಳುವಂಥ ಕೆಲಸ ಇವರು ಕೂಡ ಮಾಡಿದ್ರು.
ಗಾಡಿ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ತರಕಾರಿ ಎಲ್ಲವನ್ನು ಕೂಡ ಒದಗಿಸಿಕೊಟ್ಟು ಆ ಬಡವರ ಒಂದು ಬಾಳಿನಲ್ಲಿ ಬೆಳಕಾಗುವಂಥ ಕೆಲಸವನ್ನು ಮಾಡಿದ್ದಾರೆ.
ಇನ್ನು ಆಗಸ್ಟ್ 2021ರಲ್ಲಿ ಬಡವರ ಕಲ್ಪವೃಕ್ಷ ಎಂಬ ಕಾರ್ಯಕ್ರಮವನ್ನು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಬಡವರಿಗೆ ಅವರ ಜೀವನೋಪಾಯಕ್ಕಾಗಿ ಕೆಲಸ ಮಾಡಲು ಅಗತ್ಯವಾದ ವಸ್ತುಗಳನ್ನು ಒದಗಿಸುವ ಕಾರ್ಯಕ್ರಮ ಇದಾಗಿದ್ದು, ಇದರಲ್ಲಿ ಅವರಿಗೆ ವ್ಯಾಪಾರ ಮಾಡಲು ಕೈಗಾಡಿಗಳನ್ನು ನೀಡುವುದಾಗಿದೆ. ಈ ಕಾರ್ಯಕ್ರಮದಡಿಯಲ್ಲಿ ಮೊದಲ ಬಾರಿಗೆ 14 ಕುಟುಂಬಗಳಿಗೆ ತಳ್ಳುವ ಗಾಡಿಯನ್ನ ನೀಡಿ ಅವರ ಜೀವನ ಸುಸೂತ್ರವಾಗಿ ನಡೆಸಲು ಸಹಾಯವನ್ನ ಮಾಡಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಆಗಿರುವ ಶ್ರೀ ಎಸ್ಆರ್ ವಿಶ್ವನಾಥ್ ಅವರು ಹಾಗೂ ಕವಿರತ್ನ ಡಾಕ್ಟರ್ ಶ್ರೀ ವಿ ನಾಗೇಂದ್ರ ಪ್ರಸಾದ್ ಅವರು ಮುಖ್ಯ ಅತಿಥಿಗಳಾಗಿದ್ದರು.
ಯಲಹಂಕ ಕ್ಷೇತ್ರದ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ 2ನೇ ವರ್ಷದ ದೀಪೋತ್ಸವ ಕಾರ್ಯಕ್ರಮ ಮತ್ತು ರಂಗೋಲಿ ಸ್ಪರ್ಧೆ ಹಾಗೂ 6ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ನಡೆಸಲಾಯಿತು.
ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 6ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ನನ್ನ ನಗು ಭಾಗ 2 ಕಾರ್ಯಕ್ರಮವನ್ನು ಜನವರಿ 2022 ಯಲಹಂಕ ಶಾಸಕರಾದ ಶ್ರೀ ಎಸ್ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ಅಧ್ಯಕ್ಷತೆಯಲ್ಲಿ ಯಲಹಂಕದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಅದ್ಧೂರಿಯಾಗಿ ನಡೆಸಲಾಯಿತು. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸವಿ ನೆನಪಿನಲ್ಲಿ ಅನೇಕ ಸಮಾಜ ಸೇವಕರಿಗೆ ಮರೆಯದ ಮಾಣಿಕ್ಯ ಪ್ರಶಸ್ತಿ ಮತ್ತು ಅತ್ಯುತ್ತಮ ಸಮಾಜ ಸೇವಕರು ಪ್ರಶಸ್ತಿಗಳನ್ನ ಹಾಗೂ ಸರ್ಕಾರಿ ಶಾಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 85% ಅಂಕಗಳನ್ನು ಪಡೆದಿರುವ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಿ ಗೌರವಿಸಲಾಯಿತು. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನಲ್ಲಿ ಸತತವಾಗಿ 7 ವರ್ಷಗಳಿಂದ ಅನೇಕರು ತಮ್ಮ ಹುಟ್ಟುಹಬ್ಬ, ಮದುವೆ ವಾರ್ಷಿಕೋತ್ಸವ, ಆಪ್ತರ ಪುಣ್ಯ ಸ್ಮರಣೆ ಕಾರ್ಯಕ್ರಮಗಳನ್ನು ಆಚರಣೆ ಮಾಡಿಕೊಂಡು ಬರ್ತಿದ್ದಾರೆ. ಕಳೆದ 4 ವರ್ಷಗಳಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮ, ಮೃತ್ಯುಂಜಯ ಕಾರ್ಯಕ್ರಮ, ನಮ್ಮ ಆಶ್ರಮದ ಮಕ್ಕಳಿಗೆ ಊಟವನ್ನ ಕೊಡುವವರು ಸೇರಿದಂತೆ ಅನೇಕರು ಶುಭ ಸಮಾರಂಭದಲ್ಲಿ ನಮ್ಮ ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ನಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡುವವರು ತಮ್ಮ ಕೈಯಲ್ಲಾದ ಮಟ್ಟಿಗೆ ನಮ್ಮ ಜೊತೆ ಕೈ ಜೋಡಿಸಿಕೊಂಡು ಬರುತ್ತಿರುವ ಸಕಲ ಶ್ರೇಷ್ಠರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಯಲಹಂಕ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರು ಬೆಂಗಳೂರಿನ ಮೇಡಿ ಅಗ್ರಹಾರದಲ್ಲಿ 30-40 ಖಾಲಿ ನಿವೇಶನವನ್ನ ಪ್ರೀತಿಯಿಂದ ನೀಡಿ ನಮ್ಮ ಜವಾಬ್ದಾರಿಯನ್ನ ಹೆಚ್ಚಿಸಿದ್ದಾರೆ. ಮಾನ್ಯ ಶಾಸಕರು ಸಾಮಾಜಿಕ ಕಳಕಳಿಯಿಂದ ನೀಡಿದ ಈ ಜಾಗದಲ್ಲಿ ನಾವು ಮಕ್ಕಳ ಆಶ್ರಮ ಮತ್ತು ವೃದ್ಧಾಶ್ರಮ ನಡೆಸಲು ಅನುಕೂಲವಾಗುವಂತೆ ಸುಸಜ್ಜಿತ ಕಟ್ಟಡವನ್ನ ಕಟ್ಟಲು ಈಗಾಗಲೇ ತಯಾರಿ ನಡೆಸುತ್ತಿದ್ದೇವೆ. ಈ ಸಾಮಾಜಿಕ ಜವಾಬ್ದಾರಿಯನ್ನ ನಿರ್ವಹಿಸಲು ಕಂಕಣಬದ್ಧರಾಗಿದ್ದೇವೆ. ನಮ್ಮ ಈ ಪ್ರಯತ್ನಕ್ಕೆ ಬೆನ್ನೆಲುಬಾಗಿ ನಿಲ್ಲಲು, ತನು ಮನ ಧನದೊಂದಿಗೆ ಪ್ರೋತ್ಸಾಹಿಸಲು, ಆಶಾಭಾವದ ಈ ಮಕ್ಕಳ, ಆ ವೃದ್ಧರ ಬಾಳಿಗೆ ಆಶಾಕಿರಣವಾಗಲು ಎಲ್ಲರಲ್ಲೂ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಈ ಮಹಾಕಾರ್ಯಕ್ಕಾಗಿ ದಾನಿಗಳು ಕಟ್ಟಡ ನಿರ್ಮಾಣಕ್ಕೆ ತಮ್ಮ ಅನುಕೂಲಕರ ರೀತಿಯಲ್ಲಿ ಸಹಾಯ ಮಾಡಬೇಕೆಂದು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತಿದ್ದೇವೆ.
Hi, this is Devapriya.
This is Debosmita and we are from Kolkata.
We are supporting My Smile Charitable Trust from past 2 years now.
And this organization, this trust is one of such trust that has been helping so many people throughout Karnataka and have reached to thousands and thousands of people almost every day.